ಓಹೋ, ಏನ್ರವ ಇವತ್ತು ನೆನ್ಸ್ಕೊ ಬಂದ್ಬಿಟ್ಟಿದ್ದೀರಿ? ಬಾಬಾ ಅಂದ್ರು ಬತ್ತಿತ್ತಿಲ್ಲ, ಏನ್ ಸಮಾಚಾರ? ಅಯ್ಯೋ, ಬಂದು ಸುಮ್ಮನೆ ಬೇಜಾರೈತಿತ್ತಲ್ಲ ಕೂತ್ಕೊಳ್ಳೋದ ಅಂತ. ಯಾಕೆ ಬತ್ತನ ಐತಿತ್ತಿಲ್ವಲ್ಲ? ಬುಡ ಆಯ್ತು, ಆಗೇನೋ ಸೊಸೆ ಐತಿತ್ತಿಲ್ಲ, ಈಗ ಸೊಸೆ ಅವಳೆಲ್ಲ ಮಾಡ್ಕತ್ತಾಳ, ಹಾಕೋ ಕೂತ್ಕೊಳ್ಳಿ. ಏನವ ನಿಮ್ಮ ಊರ್ಗ್ ಹೋಗಿಲ್ವಾ? ನಿನ್ ಗಂಡ ಬಂದಿಲ್ವಾ? ಬಂದಿತ್ತು ಕನಕ, ಇನ್ನೊಂದು ದಿನ ಇದ್ಬಿಟ್ಟು ಬರ್ತೀನಿ ಅಂದೆ, ಅದಕ್ಕೆ ಹೋದ್ರು. ಹಂಗ ಸರಿ ಸರಿ. ಏನ್ ನಾಷ್ಟ ಮಾಡಿದ್ರಿ? ಮಾಡಿಲ್ಲ. ಏ ಮಾಡ್ಕೊ ಬಂದು ಬಾಯ್ಕವ, ನೀನ್ ಮಾಡಿಲ್ವಾ? ಹ್ಞೂ ಮಾಡ್ದೆ ಮಾಡ್ದೆ. ಬನ್ನಿ ಹೊಸಿ ಊಟ ಮಾಡಿ ಬನ್ನಿ, ಇಡ್ಲಿ ಮಾಡೀನಿ. ಏ ಬೇಡ ಬಿಡಕ್ಕ. ಏ ನಡಿಯಕ್ಕ, ಮಾಡಿ ನಡಿ ಬವ್ವ. ಬೇಡ ಬೇಡ, ಈಗ ತಾನೇ ಉಣ್ಕ ಬಂದು. ನಡಿಯವ ತಿನ್ನದ? ಏ ಬೇಡ, ಸುಮ್ ಕುತ್ಕೋ. ಇನ್ನೇನ್ ಸಮಾಚಾರ? ಎಲ್ಲೂ ಹೋಯ್ತಲ್ಲ? ಇಲ್ಲ ಇಲ್ಲ, ಎಲ್ಲೋಗನೆ ಎಲ್ಲೂ ಹೋಯ್ತಲ್ಲ, ಹೋಗ್ಬೇಕು. ಯಾರು ಕೆಲ್ಸಕ್ಕೆ ಕರಿತಾ ಇಲ್ವಲ್ಲ, ಅವ್ರವ್ರೆ ಹೋಯ್ತಾರೆ. ನಿಂದೆ ಆರಾಮಕ್ಕನ್ ಬಿಡಕ್ಕ, ಹೆಂಗೋ ಹೊಚ್ಕಂಟಾಗ ಮನೇಲಿ ಮಾಡ್ಕೊ ಇದ್ದಿ, ಯಾವ ಕೆಲ್ಸಕ್ಕೆ ಹೋಗಂಗಿಲ್ಲ ಏನೂ ಇಲ್ಲ, ಯಾವ ಆರಾಮು ಬಾ. ಓ, ಸೀರೆ ಮರನ್ ಬತ್ತಾನೆವ? ಯಾಕೆ ತಕೊಂಡಿಯಾ? ಏನು ಹೊಡದ ಕರಿಯವ? ಕರಿಯನವ ಅಣ್ಣನ? ಏ ಬೇಡಕನ್ ಬಿಡಕ್ಕ, ಯಾರು ತಕೊಂಡಾರೀಗ? ನೋಡೋದ್ ಸುಮ್ನಿರ್, ಸೀರೆ ಹೆಂಗಿದವು. ಅಣ್ಣ ಬನ್ನಿ ಬನ್ನಿ. ಏ ಕರೆದ್ಮೇಲೆ ತಕೋಬೇಕು, ಸುಮ್ನೆ ನೋಡಕ್ ಕರ್ದಾರ? ಸುಮ್ನಿರಕ್ಕ, ಚೆನ್ನಾಗಿದ್ರೆ ತಕೊಂಡ್ರೆ ಆಯ್ತಂತೆ.
ತಗೊಳ್ಳಿ ಅಕ್ಕ, ಒಳ್ಳೊಳ್ಳೆ ಸೀರೆ ಬಂದವೆ.
ಚೆನ್ನಾಗಿದಾವ ತೋರಿಸಿ ತಗೊಳಕಾಯ್ತದೆ.
ಚೆನ್ನಾಗವೆ ಕನಕ, ಚೆನ್ನಾಗಿಲ್ದಿರೋವೆಲ್ಲ ನಾವು ತರಕ್ಕೆ ಇಲ್ಲ, ಚೆನ್ನಾಗಿಲ್ದಿರೋ ತರಕ್ಕದ ಪಾಪ. ನೋಡಿ ಸೀರೆಯ ಒಂದು ತಗೊಳತಕ್ಕ ಎರಡು ತಕತ್ತೀರಿ, ಅಷ್ಟು ಚೆನ್ನಾಗವೆ ಸೀರೆ.
ಬನ್ನಿ ಅಣ್ಣ ಒಳಗಡಿಕೆಯ.
ಇಲ್ಲ ಇಲ್ಲ, ಪರವಾಗಿಲ್ಲ.
ಓ, ಎಷ್ಟು ಚೆನ್ನಾಗವೆ ನೋಡಿಲಿ ಸೀರೆಗಳು, ತಾಕೊಡವ. ಇದಕ್ಕೆ ಕನಕ ಬೇಡ ಅಂದಿದ್ದೀವಿ, ನೋಡ್ ನೋಡ್ದವೆಲ್ಲ ತಕೊಡು ತಕೊಡು ಅಂತಾಳೆ. ಇವತ್ತು ತಕೊಡು, ಮಗಳಿಗಲ್ವ ಇನ್ಯಾರಕ್ ತಕೊಟ್ಟಿ? ಸೀರೆ ಒಳ್ಳೆ ಚೆನ್ನಾಗಬೇಕಂತ ತಕೋ.
ತಗೊಳ್ಳಿ ಅಮ್ಮ ತಗೊಳ್ಳಿ, ಕಮ್ಮಿ ಮಾಡಿಕೊಡ್ತೀನಂತೆ, ನಿಮ್ಗಿಲ್ದೇ ಇರೋದಾ? ನೋಡಿ ಚೆನ್ನಾಗವೆ, ಒಳ್ಳೊಳ್ಳೆ ಕ್ವಾಲಿಟಿ ಸೀರೆ, ಒಂಚೂರು ಬಣ್ಣ ಹೋಯ್ಕಿಲ್ಲ, ಹೆಂಗೆ ತಗೊಂಡಿವ ಹಂಗೆ ಇರ್ತದೆ ಯಾವಾಗಲೂ.
ಹೋ ಇರ್ತವೆ ಇರ್ತವೆ, ಸುಮ್ಮನೆ ತಕೊಳಗಂಟಂಗೆ ಅಂತೀರ ಅಷ್ಟೇ ಕಣಣ್ಣ.
ಅಯ್ಯೋ, ಎಲ್ರಂಗೆ ಹೆಂಗೆ ಅನ್ಕೋಬೇಡಿ ಕನಕ, ನಾವು ಅಂತಿಂಥದ್ದೆಲ್ಲ ತರೀಕಿಲ್ಲ, ಚೆನ್ನಾಗಿರೋದೇ ತರೋದು ತಂದರೆ. ಬಣ್ಣ ಗಿಣ್ಣ ಎಲ್ಲ ಏನು ಒಯ್ಕಿಲ್ಲ ಕನ್ ತಗೊಳ್ಳಿ, ಕಮ್ಮಿ ಮಾಡಿಕೊಟ್ಟವಂತೆ.
ಓ, ಈ ಸೀರೆ ನೋಡ್ಲೆ ಎಷ್ಟು ಚೆನ್ನಾಗದೆ, ತಕೊಡ್ಲೆ. ನೋಡು ಎಷ್ಟು ಚೆನ್ನಾಗದೆ, ಇಷ್ಟ ಆಗೋಯ್ತು ನನಗೆ, ತಕೊಡು. ಓಹೋ, ತಕೊಡಕ್ಕ ಎಷ್ಟಣ್ಣ ಅದು?
ಹನ್ನೆರಡು ಸಾವಿರ ಅಕ್ಕ.
ಓಹೋ, ನೀನು ಬಿಡು ಸರಿಯಾಗಿ ಹೇಳ್ತಿದ್ದೆ ಅಲ್ಲ, ತಕೊಳ್ಳಿ ತಕೊಳ್ಳಿ ನಾವು ಹಂಗೆ ಹಿಂಗೆ ಕಮ್ಮಿ ಮಾಡ್ಕೊಡ್ತೀವಿ ಅಂದ್ಬಿಟ್ಟು ಈ ಪಾಟಿ ಹೇಳ್ತಿದ್ದಿಲ್ಲ ಅಣ್ಣ.
ಅಯ್ಯೋ, ಅದೇ ಕಮ್ಮಿ ಅಲ್ವಕ್ಕ? ನೋಡಿ ಸೀರೆ ಹೆಂಗಿದದ್ ನೋಡಿ, ಸೀರೆ ನೋಡ್ಬಿಟ್ಟು ಮಾತಾಡ್ಬೇಕಲ್ವಕ್ಕ? ಅಂತಿಂತ ಸೀರೆ ತರೋದು ನಾವು, ಒಳ್ಳೊಳ್ಳೆ ಸೀರೆನೇ ತರೋದು.
ಅಯ್ಯೋ, ಎಲ್ಲ ಸೀರೆನೂ ಒಂದೇ ಅಲ್ವಾ?
ಅದು ಹೆಂಗಕ್ಕ ಎಲ್ಲ ಸೀರೆನೂ ಒಂದೇ ಆಗ್ಬಿಟ್ಟದು? ಆಯಿತು ತಗೊಳ್ಳಿ, ಈಗೇನು ಕಮ್ಮಿ ಮಾಡ್ಕೊಡ್ತೀವಿ.
ಅವ್ವಣೆ ಆ ಪಾಟಿ ದುಡ್ಡ ನೇ ಮಡಗು ಸುಮ್ಮನೆ ಸೀರೆ. ಅದಕ್ಕೆ ಕನಕ ನಾನು ಬೇಡ ಅಂತಿತ್ತು, ಇವಳು ಹಿಂಗೆ ಆಡ್ತಾಳೆ ಅಂತ. ಈ ಸೀರೆ ಈ ಸೀರೆ ಎಷ್ಟಣ್ಣ?
ಅದು ಅಷ್ಟೇ ಕನಕ.
ಅಣ್ಣ, ನೀನು ವ್ಯಾಪಾರ ಮಾಡಕ್ ಬಂದಿದ್ಯಾ? ನೋಡಕ್ಕ ಮತ್ತೆ ಆ ಪಾಟಿ ಹೇಳ್ದ. ಅಣ್ಣ ನೀನೇನ್ ನೀನು ಈ ಪಾಟಿ ರೇಟ್ ಹೇಳ್ತಿದ್ದಿ? ತಕೊಳ್ಳಿ ಅಂತ ಹೇಳ್ತಿದ್ಯೋ, ತಕೋಬೇಡ್ದು ಅಂತ ಹೇಳ್ತಿದ್ಯೋ?
ಏನಕ್ಕ, ತಗೊಳ್ಳಿ ಅಂತಲೇ ತಾನೇ ನಾವು ಆಸೆ ಪಡೋದು. ಆಯಿತು, ಒಂಚೂರು ಕಮ್ಮಿ ಮಾಡಿಕೊಡಿ.
ಸುಂದರವ, ನಮ್ಗೆ ತಾವು ತಗೊಳ್ಳಷ್ಟು ದುಡ್ಡಿಲ್ಲ, ನಮ್ಮ ಕಷ್ಟ ನಮ್ಗಾಗದೆ ಸಾವಿರ ಸಾವಿರ ಕೊಟ್ಟು ಸೀರೆ ತಗೊಳಕ್ಕಾಗದ? ಏ ಕೇಳಕ್ಕದ ಎಷ್ಟಕ್ಕೆ ಕಮ್ಮಿ ಮಾಡ್ತಾರಂತೆ?
ಹೇಳಿ ಹೇಳಿ, ಅದೆಷ್ಟಕ್ಕೆ ಬೇಕು ಕಮ್ಮಿ ಮಾಡವಂತೆ.
ಹ್ಞೂ, ಒಂದು ಸಾವಿರ ಕೊಡ್ತೀನಿ ಕೊಡೋಣ.
<laughs> ಏನಕ್ಕ, ನಾನು ಹನ್ನೆರಡು ಸಾವಿರ ಅಂದರೆ ಒಂದು ಸಾವಿರ ಅಂತ ಹೇಳಕ್ಕ? ಕೇಳಕ್ಕೆ ಒಂದು ಇದು ಬೇಡವಾ? ಕೊಡಿ ಕೊಡಿ, ಒಂದು ಐನೂರು ರೂಪಾಯಿ ಕಮ್ಮಿ ಮಾಡಿಕೊಂಡು ಹನ್ನೊಂದುವರೆ ಕೊಡಿ.
ಹ್ಞೂ, ಹನ್ನೊಂದುವರೆ ಕೊಡ್ತಾಗತ್ತಾರೆ ಸೀರೆ.
ಆಯ್ತು ಬಿಡಿ, ನಿಮಗೂ ಬೇಡ ನಮಗೂ ಬೇಡ, ಹತ್ತು ಸಾವಿರ ಕೊಡಿ, ಅದ್ರ ಮೇಲೆ ಕಡಿಮೆ ಮಾಡೋಕ್ಕಾಗಿಲ್ಲ ಕನಕ.
ಅಯ್ಯವಣೆ, ಹತ್ತು ಸಾವಿರವಾ? ಬೇಡ ಬೇಡ, ಸೀರೆನೇ ಬೇಡ.
ಕಮ್ಮಿ ಅವೇ ಅವೇ ಬೇಕಾದ್ರೆ ನೋಡಿ, ಐದು ಸಾವಿರ ರೂಪಾಯಿಂದು ಅದೇ ಸೀರೆ.
ಇದೇನಣ್ಣ ಬರೀ ದೊಡ್ಡ ದೊಡ್ಡ ಸೀರೆನೇ ತಂದಿದ್ದೀವಿ, ಸುಮಾರಾಗಿರೋ ತರ್ಬೇಕು ತಾನೇ?
ಏನು ಮಾಡೋದಕ್ಕ, ಅವು ತಂದ್ರೆ ಇವು ಕೇಳ್ತಾರೆ, ಇವು ತಂದ್ರೆ ಅವು ಕೇಳ್ತಾರೆ. ಏನು ಗಾಡಿ ಮೇಲೆ ಜೊತೆಲ್ಲ ಓದ್ಕೊ ಬರೋದಲ್ವಾ, ಅದಕ್ಕೆ ಹೊಸ ತತ್ತೀನಿ ನೋಡ್ರಕ್ಕ. ತಕೊಳ್ಳಿ ಹತ್ತು ಸಾವಿರಕ್ಕೆ, ನಮಗೂ ಬೇಡ ನಿಮಗೂ ಬೇಡ, ಎರಡು ಸಾವಿರ ಕಮ್ಮಿ ಮಾಡ್ಬಿಟ್ಟಿನಿ.
ಏನು ಹಸಿ ಕಮ್ಮಿ ಮಾಡ್ಕೊಳ್ಳೋಣ, ಇದೇನು ಹತ್ತು ಸಾವಿರ ಕೊಟ್ಟಾರ ಬಣ್ಣ ಗಿಣ್ಣ ಓದೋದು.
ಇದೇನಕ್ಕ ಹಿಂಗಂತಿದ್ದಿ, ಹತ್ತು ಸಾವಿರ ಇಸ್ಕೊಂಡು ಬಣ್ಣ ಹೋಗಂತದ್ ಕೊಟ್ಬಿಟ್ಟನಾ? ಬಣ್ಣ ಗಿಣ್ಣ ಹೋದ್ರೆ ವಾಪಸ್ ತಕತೀನಿ ಕಣಕ್ಕ.
ಅಣ್ಣ ಒಂದು ಸಾವಿರ ಕೊನೆ ಮಾತು, ಒಂದೂವರೆ ಸಾವಿರ ನೋಡು, ಕೊಟ್ಟಿಯೋ ಕೊಡಕ್ಕಿಲ್ವೋ?
ಇಲ್ಲ ಇಲ್ಲ ಅಕ್ಕ, ಅಷ್ಟು ಕಮ್ಮಿಗೆಲ್ಲ ಬರೀಕಿಲ್ಲ.
ಏ ಕೊಟ್ಬಿಡು ಕೊಟ್ಬಿಡು, ಬೇಡ. ಓ ಅಷ್ಟೊಂದು ದುಡ್ಡು ಕೊಟ್ಬಿಟ್ಟು ತಕೊಂಡಾರ? ತಗೊಳ್ಳಿ ಆಯ್ತು, ಬೇಡ ಅಷ್ಟೊಂದು ದುಡ್ಡಾದ್ರೆ.
ಇದೇನು ರಕ್ಕ ಇಷ್ಟು ಹೊತ್ತು ಗಂಟೆ ಟೈಮ್ ವೇಸ್ಟ್ ಮಾಡಿದ್ರಲ್ಲ, ಸುಮ್ಮನೆ ತಗೊಳಕಿಲ್ಲ ಏನಿಲ್ಲ.
ವಾ ಇಷ್ಟ ಇಲ್ಲ ಅಂದ್ರೆ ತಗೊಳಕ್ಕಾಗದ? ನೀವು ಆ ಪಾಟಿ ರೈಟ್ ಹೇಳಿದ್ರೆ ಏನೋ ತಗೊಳ್ಳೋದು?
ಗೀಟಂಗೆ ಕೊಡ್ಬೇಕಲ್ವಕ್ಕ, ನಾವು ಏನು ಕೈಲಿ ಮಾಡ್ತಿದ್ವಾ, ದುಡ್ಡು ಕೊಟ್ಟೆ ತರೋದು ಅದಕ್ಕೆ.
ಆಯ್ತು ಬಿಡಿ, ಅದಕ್ಕೇನು ಇಷ್ಟ ಆದ್ರೆ ತಗೋತೀವಿ, ಇಲ್ಲಾಂದ್ರಿಲ್ಲ.
ಸರಿ ಸರಿ ಬಿಡಿ ಆಯಿತು. ಇದ್ಯಾವುದೋ ಇನ್ನೊಂದು ಸೀರೆ ಕಾಣ್ತಿಲ್ವಲ್ಲ, ಎಲ್ಲೋಯ್ತು? ಓ ಇಲ್ಲೆಲ್ಲೂ ಇಲ್ವಲ್ಲ.
ಯಾವ್ದಣ್ಣ ಅಲ್ಲೇ ಇರ್ಬೇಕು ನೋಡಿ, ನಾವು ಒಂದು ತಗೊಂಡಿಲ್ಲ ಕಣಪ್ಪ, ಮುಟ್ಟೆ ಇಲ್ಲ ಸೀರೆಯ.
ಇಲ್ಲೇ ಇತ್ತು ಅದೇ ಕನಕ, ಇವರು ಮೊದ್ಲು ಹಿಡ್ಕೊಂಡು ನೋಡಿದ್ರಲ್ಲ ಅದು ಕಾಣ್ತಾನೆ ಇಲ್ಲಪ್ಪ.
ಅಲ್ಲೇ ಎಲ್ಲ ಕೆಳಗಡೆ ಕಾಕಂಡ್ರಿ ನೋಡಿ, ಅದ್ ಕೊಟ್ಬಿಟ್ಟಲ್ವಾ ಇನ್ನೊಂದ್ ತಕ ನೋಡಿತ್ತು, ಅದನ್ನ ಈಗ್ಲೇ ಕೊಟ್ನಲ್ಲ.
ಹ್ಞೂ ಇಲ್ಲೇ ಅದೇ ಇದು, ಅದೆಲ್ಲ ಹಾಕಿದ್ನೋ ಕಾಣೆ, ಕಾಣ್ತಾನೆ ಇಲ್ವಲ್ಲ, ಎತ್ತಾಗೋಯ್ತು. ಅಕ್ಕ ತಪ್ಪು ತಿಳ್ಕೊಬೇಡಿ, ಎದಳಿ ಒಂಚೂರ ನೋಡೋದಲ್ಲ ಎಲ್ಲರೂ ಇದ್ದದ.
ಅದಕ್ಕೇನಣ್ಣ ನೋಡಿಲ್ಲ, ಎಲ್ಲೂ ಇಲ್ಲ. ಇಲ್ವಲ್ಲ ಅಣ್ಣ ಇಲ್ಲೆಲ್ಲುವೇ?
ಅಕ್ಕ ನೀವೊಂದ್ಸರ ಎದಳಿ, ಆ ಕಡೆ ಇದ್ದದ್ ನೋಡೋದ.
ಇಲ್ಲ ಇಲ್ಲ ಕಣ್ಬಿಡೋಣ, ಅವರೆಲ್ಲ ಎದ್ ನೋಡ್ನಿಲ್ವಾ, ಅಲ್ಲಿಲ್ದದು ಇಲ್ಲೆಲ್ಲಿದ್ದದು. ನೀನೇ ಬ್ಯಾಗಳಿಗೆ ಹಾಕೊಂಡೆ ನೋಡು, ಮಳೆ ಬರೋದ್ನಾಗದೆ ಜಲ್ದಿ ಜಲ್ದಿ ಹಾಕೊಂಡು ಹೋಗೋಣ.
ಆಯ್ತಾಯ್ತು, ನೀವು ಎದಳಿ ಒಂದ್ಸತಿ ನೋಡ್ಕೊ ಹೋಯ್ತೀನಿ.
ಇಲ್ಲೆಲ್ಲಿದ್ದದು? ಇವರಿಬ್ರು ಎದ್ದು ಒದ್ರಾಡ್ನಿಲ್ವಾ? ಇಲ್ಲೆಲ್ಲೂ ಇಲ್ಲ, ಇಲ್ಲೆಲ್ಲಿದ್ದದು. ಅಯ್ಯೋ ಎದಳವ ಪಾಪ, ಅವ್ರಿಗೆ ಯಾಕೆ ಅನುಮಾನ, ಎದಳು ನೋಡ್ಲಂತೆ. ಹಂಗಲ್ಲ ಕಣಂಟಿ, ನೀವೆಲ್ಲ ಎದ್ದಿಲ್ವಾ, ಅಲ್ಲೇ ಇಲ್ಲ ಇಲ್ಲಿದ್ಬಿಟ್ಟದ. ಅಯ್ಯೋ ನೋಡಕ್ಕೆ ನೋಡ್ತಾರಂತೆ, ಎದಳನೆ ಬಾಯ್ ಕಡೆಗೆ.
ಎದಳಿ ಅಮ್ಮ, ಅವರಿಬ್ರು ಸೀರೆ ಹಿಡ್ಕೊಂಡು ನೋಡಿಲ್ಲ, ನೀವೇ ಅಲ್ವಾ ಅದನ್ನ ಹಿಡ್ಕೊಂಡು ನೋಡಿದ್ದು.
ಅಯ್ಯೋ ದೇವ್ರೇ, ಸಿಗಕ ಬಿಡ್ತೀನಲ್ಲಪ್ಪ. ನೇ ಎದಳು ಇದಕ್ಕೆ ಅದ್ ಯಾಕೆ ಬೇಕು ಆಮೇಲೆ, ನಾನು ಎತ್ತಾಗೂ ಹೋಗಿಲ್ಲ, ಎದಳು ಬಾಯ್ ಕಡಿಕೆ ನೋಡ್ಕೊಂಡು ಹೋಗ್ಲಂತೆ. ಅವ್ರ ಅನುಮಾನ ಯಾಕೆ ಪಾಪ, ಅವರು ಪಾಪ ದುಡ್ಡು ಕೊಡ್ತಂದಿರೋರಲ್ವಾ.
ಎದಳಮ್ಮ, ಎಷ್ಟ್ ಸತಿ ಹೇಳ್ಬೇಕು ನಿನ್ಗೆ?
ಏ ಪುಟಿ ಎದಳು. ತೂತರಿಕೆ ನೋಡೋಣ, ಇಲ್ಲೆಲ್ಲೂ ಇಲ್ಲ.
ಬಾ ಬಾಯ್ ಕಡಿಕೆ,
ಇಲ್ಲ ಎದ್ದಿಲ್ವಾ?
ಬಮ್ಮಾಯಿ ಕಡಿಕೆ.
ಅಯ್ಯೋ ತಿಥಿ ಮಾಡ. ಆ
ಏನಮ್ಮ ಇದು, ಏನ್ ಸೀರೆ ಅಲ್ವಾ ಇದು? ಏನ್ ಕದ್ಕೊಂಬಿಡಿಕೊಂಡಿದ್ದೀರಾ? ನಾಚಿಕೆ ಮಾನ ಮರ್ಯಾದೆ ಏನಿಲ್ವಾ ನಿಮ್ಗೆ? ಓಹೋ ಏನ್ ಅನ್ಕೊಬಿಟ್ಟಿದ್ದೀರಿ?
ಓ ಅಣ್ಣ ಇಲ್ಲೇ ಇದ್ದದ ಇದು, ನನ್ನ ಓಡ್ನಿಲ್ಲ ಕಣಣ್ಣ, ಆಗ್ದೆ ಕೊಟ್ಟೆ ಅನ್ಕಂಡೆ. ಇಲ್ಲದೇ ನನ್ನ ಓಡ್ನಿಲ್ಲ ಸತ್ವಲ್ವೇ?
ಇಲ್ಲ ನೋಡ್ನೇನ ಅದ್ರ ಮೇಲೆ ಕೂತಿದ್ರಲ್ಲ, ಅದಾಗ ಅದೇ ನಡ್ಕೊ ಬಂದ್ಬಿಡ್ತಾ? ಏನ್ ಮನ್ಸರು ಕುಲವಮ್ಮ ನೀವು? ಬರ್ತದೆ ಬಾಯಿಗೆ, ಕಂಪ್ಲೇಂಟ್ ಕೊಡ್ತೀನಿ ಸುಮ್ಮನಿರ್ ಪೊಲೀಸ್ಗೆ, ಸೀರೆ ವ್ಯಾಪಾರ ಮಾಡ್ಕೋದ್ರೆ ಕದ್ಕ ಕದ್ಕ ಮಡಿಕತ್ತಾರೆ ಅಂತ. ಓಹೋ ಏನ್ ಥೂ, ಎಂತ ಜನ ನೀವು.
ಅಣ್ಣ ಇದೇನು ಹಿಂಗ್ ಮಾತಾಡ್ತೀವಿ? ನಾನು ಕದಿಯೇನೆ ನೋಡ್ತಿದ್ದೆ, ನಿನ್ಗೆ ಕೊಟ್ಟಿಲ್ವಾ? ಇಲ್ಲ ಅದೇ
ಅಲ್ಲೇ ಅದೇ ಬಂದ್ಬಿಟ್ಟದೆ ಓಡಿ ಉಳ್ತಕ್ಕೆ.
ಇವಳು ತಿಥಿ ಮಾಡ. ಅಣ್ಣ ಬಿಡೋಣ ಆಯ್ತು, ಒಲಿ ನಾ ತಪ್ಪು ಮಾಡ್ಬಿಟ್ಟವಳೆ, ಬಿಡೋಣ, ನಾನು ಸಮಯ ಕೇಳ್ತೀನಿ.
ಏನ್ ರೊಕ್ಕ ಬಿಡೋದು, ಏನ್ ಮಾನ ಮರ್ಯಾದೆ ಇಲ್ವಾ? ಏನ್ ಕಳ್ಳಂಗುಟ್ಟಿದ್ದಾಳ?
ಅಣ್ಣ ಇದೇನು ಹಿಂಗೆಲ್ಲ ಮಾತಾಡ್ತಿದಿ?
ಮತ್ತೆ ಇನ್ನೇನಮ್ಮ ಅಂದರು ನೀವು ಮಾಡ ಅಲ್ಕ ಕೆಲ್ಸಕ್ಕೆ ಹೆಂಗ್ ಮಾಡಿದ ಹುಡುಗಿ ಅಂತ? ಏನ್ ನಾವು ಬಂಡವಾಳ ಹಾಕ್ ತರಕಿಲ್ವಾ? ನಮ್ಗಲ್ ಸುರ್ತಿದಾರೇನೋ ಎತ್ಕೊಬಂದ್ ಎತ್ಕೊಬಂದ್ ಕೊಡಕ್ಕೆ. ದುಡ್ಡು ಕೊಟ್ಟು ತಗೊಳಕ್ ಯೋಗ್ಯತೆ ಇಲ್ಲ ಅಂದ್ಮೇಲೆ ಯಾಕೆ ನೋಡ್ಬೇಕು ಸೀರೆ ಅಲ್ಲವಾ?
ಏನೇ ಕೌಸಲ್ಯ ಹಿಂಗೆ ಮಾಡೋದು ನೀನು? ಚೆನ್ನಾಗಿ ವಾಣಿ ಕಲ್ತಿದ್ದಿ ಬಿಡು. ಅಯ್ಯಪ್ಪ ಇದೇನಂಟಿ ನೀನ್ ಹಿಂಗಂತಿದಿ? ನಾನೇನ್ ಕದ್ಕೊಂಡ್ ಮಡಿಕೊಂಡಿದ್ನಾ? ನೋಡ್ತೀನಲ್ಲ ಅಲ್ಲೇ ಅದೇ ಅಷ್ಟೇ. ಅದಕ್ಕೆ ವಯ ಹೆಂಗೆಂಗೋ ಮಾತಾಡ್ತಾನೆ.
ಬಾಯಿ ಮುಚ್ಚ ಕುತ್ಕಮ್ಮ, ಕದ್ದಿರೋದಲ್ದನೆ ತಿರ್ಗಾ ಬಾಯಿ ಬೇರೆ ಮಾಡಿಯಾ? ಮಾನ ಮರ್ಯಾದೆ ಇದ್ದ ನಿಮ್ಗೆಲ್ಲವ.
ಸುಮ್ನಿರಣ ಆಯ್ತು, ಎಲ್ಲ ನೋಡ್ತಾರೆ ಸುಮ್ನಿರಿ ಅಂತ ಅಮ್ಮಯ್ಯ ಕಾಲು ಬಿದ್ಬಿಡ್ತೀನಿ ಸುಮ್ನಿರಣ. ಇವಳು ತಿಥಿ ಮಾಡ ಯಾಕೆ ಹಿಂಗ್ ಮಾಡ್ಕೊಂಡಳು? ಅವ್ವ ನಾನು ಎತ್ಕೊಂಡಿಲ್ಲ ಕಣವ. ಬಾಯ ಮುಚ್ಕೊಂಡು ನಿಂತ್ಕೊಂಡ್ಬಿಟ್ರೆ ಸರಿ ಹೋಯ್ತು. ಅಯ್ಯೋ ನನ್ನ ಮಗಳೇ ಕಣಣ, ಇಂತ ಹೇಳ್ತೀನಿ ಕೆಲಸ ಮಾಡ್ಕೊಬಿಟ್ಟಳೆ, ನಿನ್ ಕೈ ಮುಗಿತೀನಿ ಸುಮ್ಮನಾಗ್ಬಿಡೋಣ ಅತೆಗೆ. ಸೀರೆ ಇಲ್ಲೇ ಅದೆಲ್ಲ.
ಎಲ್ಲ ಸುತ್ತಮುತ್ತ ಈ ಕಡೆಗೆ ನೋಡ್ತಾವ್ರೆ. ಇಂದ ಅಮ್ಮಯ್ಯ ಅಂತ ಕಣ ಬಿಟ್ಬಿಡೋಣ, ಪೊಲೀಸ್ ಗಿಲೀಸ್ ಅಂತ ಬೇರೆ ಅಂತೇವಿ.
ಮಗಳಂತೆ ಮಗಳು, ಸರಿಯಾಗಿ ಬುದ್ಧಿ ಕಲ್ಸಮ್ಮ. ಮೂರ್ ಕತ್ತೆ ವಯಸ್ಸಾಗದೆ ಮಾನ ಮರ್ಯಾದಿಲ್ವಾ? ಹೊಟ್ಟೆಗೆ ಅನ್ನ ತಿಂತಿರೋ ಬೇರೆ ಏನಾರು ತಿಂತಿರೋ? ಇಂಥ ಏಸ್ಗೆ ಕೆಲಸ ಎಲ್ಲ ಮಾಡ್ತಿರಲ್ಲ, ಥೂ. ದುಡ್ಡು ಕೊಟ್ಟು ತಗೊಳಕ್ ಯೋಗ್ಯತೆ ಇಲ್ಲ ಅಂದ್ಮೇಲೆ ಸುಮ್ಮನೆ ಇದ್ಬಿಡ್ಬೇಕು.
ಅಣ್ಣ ಅಣ್ಣ ನಿಂದ ಅಮ್ಮಯ್ಯ ಕಣಣ್ಣ, ಎಲ್ಲ ನಮ್ಮನೆ ನೋಡ್ತಾರೆ, ಮಾನ ಮರ್ಯಾದೆ ಹೋಯ್ತದೆ.
ಓಹೋ, ಮಾನು ಕಂಜೋರು ಯಾಕಿಂತ ಕೆಲಸ ಮಾಡ್ಬೇಕು ಕಣೆ? ಮೊದಲು ನಿನ್ ಮಗಳು ಒಳ್ಳೆ ಬುದ್ಧಿ ಕಲ್ಸಮ್ಮ. ಮೂರ್ ಕತ್ತೆ ವಯಸ್ಸಾಗದೆ ಜ್ಞಾನ ಬೇಡ.
ಅಣ್ಣ ನಿಂದ ಅಮ್ಮಯ್ಯನ ಏನು ಮಾಡಿ ಅಣ್ಣ, ನಮ್ಮನೆ ತಾವು ಗಂಡ ಬಂದ್ರೆ ಬಿಟ್ಟನ ಎಂತ ಎಂತ ನಮ್ಮ ಮನೆಗೆ ಸೇರ್ಸಿದಿ ಅಂತ ನನಗೆ ಬೈತಾನೆ. ನಿಂದ ಅಮ್ಮಯ್ಯ ನಿನ್ ಕಾಲ ಬೀಳ್ತೀನಿ ಹೊಂಟೋಗೋಣ, ಸೀರೆ ಇಲ್ಲೇ ಅದೆಲ್ಲ ತಗೊಂಡು ಹೋಗೋಣ. ನಿಂದ ಅಮ್ಮಯ್ಯ ಎಲ್ಲ ನಮ್ಮನೆ ನೋಡ್ತಾವ್ರೆ.
ಥೂ, ಎಂಥ ಜನ ಇವು. ಕೊಡಮ್ಮ ಸೀರೆಯಾ. ಥೂ, ನಾಚಿಗೇಟ್ ಜನ, ಮಾನ ಮರ್ಯಾದೆ ಇಲ್ದಿರವ.
ಥೂ, ನಿನಗೆ ವಾಂತವೇದ್ ಬರ, ನಿನ್ಗೇನೆ ಬಂದಿತ್ತು ರೋಗ? ನಮ್ಮ ಮರ್ಯಾದೆ ಕಳಿತೀಯಲ್ಲ, ಯಾವತ್ತು ಸೀರೆ ಕಂಡೇ ಇಲ್ಲ. ಥೂ, ಅಲ್ಕಟ್ ಮುದೇವಿ. ಅವ್ವ ಇಲ್ಲ ಕಣವ. ಏನಿಲ್ಲ, ಮುಚ್ಚು ಬಾಯ ಬಾಯ್ ಹೊಡೆದ್ಬಿಟ್ಟನು. ಹೆಂಗ್ ಬೋದ್ಬಿಟ್ಟು ಹೋದ್ನ್ಯಾ ವಯ್ಯ? ನಿನ್ನಿಂದ ಇನ್ನೂ ಏನೇನು ಕೇಳಬೇಕು ನಾನು? ಆಚಕೆ ಏಸ್ಕೆ ಏನಿಲ್ಲ ನಿನಗೆ ಲೋಪರು. ನಡಿ ಮನೆಗೆ, ಏ ಬೇಜಾರಾಯ್ತದ ಅಂತ ಕುತ್ಕೊಳ್ಳೋದ ಅಂತ ಬಂದ್ರೆ ನೆಮ್ಮದಿಯಾಗಿ ಕುತ್ಕೊಳ್ಳಂಗಿಲ್ಲ. ಬರ್ಬೇಡ ಅಂದ್ರೆ ಓಡ್ ಬರ್ತಿದ್ದಿ ಹಿಂದ್ಗಡೆನೆಯ. ಸಾಕು ಸಾಕು ನಿಮ್ ರಾಗ. ಅವ್ವ ಇಂಥ ಕಳ್ಳಿರ ಮನೆಗೆ ಸೇರ್ಸೋದು. ನಡೀರಿ ಮೊದ್ಲು. ಅದೇನೇನ್ ಕತ್ಕೋಗಿದ್ರು ನಮ್ಮ ಮನೇಲಿ ಬಂದ್ ಬಂದಾಗೆಲ್ಲವ. ಅಕ್ಕ ಇದೇನು ಹಿಂಗಂತಿದಿ? ಇನ್ನೇನ್ರವಾ, ನಡೀರಿ ನಡೀರಿ. ಇನ್ನೊಂದ್ಸತಿ ನಮ್ಮ ಮನೆ ತಗ ಬಂದ್ಗಿಂದಿರಿ ಕಾಳ್ಮುದೇವಿಗಳ. ಸೀರೆ ತಗೊಳಕಾಗಿಲ್ಲ ಅಂದ್ರೆ ಅಮಿಕ ಕುತ್ಕೋಬೇಕು. ಯಾಕೆ ತಗೋಬೇಕು, ಯಾಕೆ ನೋಡ್ಬೇಕು ಸೀರೆಯ? ನಮ್ಮ ಮನೆ ಬಾಕಲ್ ಹಿಂಗೆಲ್ಲ ಮಾಡಿದ್ರಲ್ಲ ನೀವು. ನನ್ನ ಗಂಡಂಗೆ ಗೊತ್ತಾದ್ರೆ ಬುಟ್ಟನ ಯಾವಳನ್ನ ಮನೆಗೆ ಸೇರ್ಸಿದಿ ಅಂತ. ನಡೀರಿ ನಡೀರಿ ಮೊದ್ಲು ಇಲ್ಲಿಂದ ನೀವು. ಇನ್ನೊಂದ್ಸತಿ ಈ ಕಡೆಗೆ ಬಂದ್ಗಿಂದಿರಿ. ಥೂ, ಮೊದ್ಲು ಯಾವಾಗ ನಿನ್ ಮಗಳಿಗೆ ಬುದ್ಧಿ ಹೇಳು. ಮನೆಗೆ ಬಂದಾಗೆಲ್ಲ ಅದೇನೇನು ಎತ್ಕೋಗಿದ್ರ ಕಣವ. ಇಂಥ ಕಾಳ್ರನ್ ಸೇರ್ಸ್ಕೊತಿದ್ನಲ್ಲ ಮನೆ ಒಳಗೆ ನಾನು. ಖಾಲಿ ಮಾಡಿ ಜಾಗ ಮೊದ್ಲು ಈ ಕಡೆ. ಮೂರ್ ಕತ್ತೆ ವಯಸ್ಸಾಗದೆ ಒಳಗೆ ಜ್ಞಾನ ಬೇಡ. ಲೇ ಹೋಗತ್ತಾಗೆ ನಿಂತಿರುವೆ, ಹೋಗಕ್ಕ ಮೊದ್ಲು. ಇನ್ನೊಂದ್ಸತಿ ನಮ್ಮ ಮನೆ ಕಡೆಗೆ ತಲೆ ಆಗಿಕಿ. ಥೂ ಕಾಳ್ಮುದೇವಿಗಳ. ಯಾಕೆ ನೈ ಯಾಕೆ ಹೆಂಗ್ ಮಾಡ್ದೆ ಲೋಪರು? ಬಿಡವ ತಲೆ ಬಿಡವ. ಯಾಕೆ ಹೆಂಗ್ ಮಾಡ್ದೆ? ನಡಿ ನಡಿ ಮನೆಗೆ ನಿನ್ಗೆ ಮಾಡ್ತೀನಿ. ಏ ಹೋಗ್ರಿ, ಇನ್ನೂ ನಿಂತಿರೋರಿಲ್ಲ ಬೇವರ್ಸಿ ಅಂತ ಕೆಲಸ ಮಾಡೋಳು ನೋಡು. ಯಾವತ್ತು ಸೀರೆ ತಗೊಂಡೆಲ್ಲ ಉಟ್ಕೊಂಡೆಲ್ಲ ಅವಳು ಹಂಗೆ ಅವಳೆ. ಬೇರೆ ಅವಸ್ಕತಾಳೆ ಕದ್ ಬೇರೆ. ಇವಳಿಂದ ನಾವು ಒಂದ್ ಮಾತು ಕೇಳ್ಬೇಕು. ನಡಿ ಮನೆಗೆ ನಿನ್ಗೆ ಮಾಡ್ತೀನಿ. ಮುಂದುವರಿಯುವುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.